ಸರ್ಕಾರಿ ಕೆಲಸದಲ್ಲಿದ್ದಂತಹ ಉದ್ಯೋಗಿಗಳು ನಿವೃತ್ತಿ ಜೀವನದ ಬಳಿಕ ತಮಗೆ ಬರಬೇಕಾದಂತಹ ಹಣದಿಂದ ನೆಮ್ಮದಿಯ ಜೀವನವನ್ನು ಸಾಗಿಸಬೇಕು ಎನ್ನುವ ಲೆಕ್ಕಾಚಾರವನ್ನು ಮಾಡುವುದು ಸಹಜ ಆದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ನಿವೃತ್ತ ಸರ್ಕಾರಿ ಉದ್ಯೋಗಿಯೊಬ್ಬರಿಗೆ ಈ ಭಾಗ್ಯ ಮಾತ್ರ ಈವರೆಗೆ ಸಿಕ್ಕಿಲ್ಲ ಡಿ ಗ್ರೂಪ್ ನೌಕರರಾಗಿದ್ದ ಇವರಿಗೆ ಎಲ್ಲ ಸರ್ಕಾರಿ ನೌಕರರಿಗೆ ಇರುವಂತೆ ಸಮೂಹ ವಿಮೆಯನ್ನ ಸರ್ಕಾರ ಮಾಡಿಸಿತ್ತು ಆದರೆ ನಿವೃತ್ತಿಯಾಗಿ ಆರು ವರ್ಷ ಕಳೆದ್ರು ಆ ಹಣಕ್ಕಾಗಿ ಈ ವ್ಯಕ್ತಿ ಇಂದಿಗೂ ಕಚೇರಿ ಅಳೆಯುತ್ತಿದ್ದಾರೆ ಈ ಬಗ್ಗೆ ಒಂದು ವರದಿ ಇಲ್ಲಿದೆ ಇವರು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ನಿವಾಸಿ ಬಿಎಚ್ ಮಹಮ್ಮದ್ ಪುತ್ತೂರು ಎಪಿಎಂಸಿಯಲ್ಲಿ ಗುಮಾಸ್ತನಾಗಿ ದುಡಿಯುತ್ತಿದ್ದ ನೌಕರ ಎರಡು ಸಾವಿರದ ಹದಿನೆಂಟಕ್ಕೆ ಇವರು ತಮ್ಮ ಸೇವೆಯಿಂದ ನಿವೃತ್ತಿಯನ್ನು ಹೊಂದಿದ್ದು ಕಚೇರಿಯಲ್ಲಿ ಗೌರವ ಸ್ವೀಕರಿಸಿ ಹೋದವರು ಇನ್ನು ಕಚೇರಿಗೆ ಬರುವ ಅಗತ್ಯವಿಲ್ಲ ಎಂದು ಅಂದೇ ಮನಸ್ಸಿನಲ್ಲಿ ದೃಢ ಮಾಡಿಕೊಂಡಿದ್ರು ಆದರೆ ನಿವೃತ್ತಿಯಾಗಿ ಆರು ವರ್ಷ ಕಳೆದರೂ ಈ ತನಕವೂ ಮಹಮ್ಮದ್ ಅವರಿಗೆ ಕಚೇರಿ ಅಳೆಯುವ ಸಂಕಷ್ಟ ತಪ್ಪಿಲ್ಲ ಯಾಕಂದ್ರೆ ಇವರಿಗೆ ಸಿಗಬೇಕಾದಂತಹ ಸಮೂಹ ವಿಮೆ ಇನ್ನೂ ಸಿಕ್ಕಿಲ್ಲ ಹಲವು ಬಾರಿ ಕಚೇರಿ ಸಿಬ್ಬಂದಿಗಳಿಗೆ ಅಧಿಕಾರಿಗಳಿಗೆ ಈ ಬಗ್ಗೆ ದೂರನ್ನ ನೀಡಿದ್ರೂ ಪ್ರಯೋಜನವಾಗಿಲ್ಲ ಸಮಸ್ಯೆ ಅಂದ್ರೆ ನನಗೆ ಗ್ರೂಪ್ ಇನ್ಶೂರೆನ್ಸ್ ನಂದು ಬಿಲ್ ಆಗಲಿಲ್ಲ ನಾನು ಕೆಲವು ಸಲ ಬಂದೆ ಬಂದ್ರೆ ಅವರು ಅವನಿಗೆ ಇರುವಾಗ ಬರ್ತಿದ್ದೆ ನಾಲ್ಕು ಮಾಡ್ತೇನೆ ಮಾಡ್ತಾನೆ ಅಂತ ಹೇಳಿದಾನೆ ಇಲ್ಲಿ ಲಾಸ್ಟ್ ಸಸ್ಪೆಂಟ್ ಆಯಿತು ಸಸ್ಪೆಂಡ್ ಆದ ಮೇಲೆ ನಾನು ಇವ್ರ ಹತ್ರ ಬಂದೆ ಇವರಿಗೆ ಫೈಲ್ ಸಿಗ್ಲಿಲ್ಲ ನಂಬರ್ ಸಿಗ್ಲಿಲ್ಲ ಆದ ಕಾರಣ ಅದು ಡಿಲೇ ಅವ್ರು ಹೇಳ್ತಾರೆ ಅದು ನನಗೆ ಫೈಲ್ ನಂಬರ್ ಸಿಕ್ಕೋದು ಏನು ಮಾಡಲಿಕ್ಕೆ ಆಗೋದಿಲ್ಲ ಬಿಲ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಆದ ಕಾರಣ ಬರ್ತಾ ಇದ್ದೀನಿ ಕೇಳ್ತಾ ಇದ್ದೀನಿ ನಾನು ಬರೋದು ಸಾಧಾರಣ ಎ ಟಿ ಎಮ್ ಎಂದು ನಾಲ್ಕು ವರ್ಷ ಮೂರು ವರ್ಷ ಮೇಲೆ ಆಯ್ತು ಹೋಗುವುದು ಬರುವುದು ನಿಮಗೆ ನಿರೀಕ್ಷೆ ನಿರೀಕ್ಷೆ ಅಂದರೆ ಈಗ ಕೆ ಜಿ ಡಿ ಆಫೀಸಿಗೆ ಒಮ್ಮೆ ಹೋಗ್ಬೇಕಂತ ಹೇಳ್ತಾ ಇದ್ದಾರೆ ಮಂಗಳೂರಲ್ಲಿ ಕೂಳೂರಲ್ಲಿ ಅಲ್ಲಿಗೆ ಹೋಗಿ ಮಾತಾಡ್ಕೊಂಡು ಬರಬೇಕು ಅಲ್ಲ ಅದು ಅವ್ರ ಹತ್ರ ನಾನ್ಯಾಗಿ ಮಾತಾಡಬೇಕಂತ ಅದಕ್ಕೆ ಅವರು ಲೆಟ್ರ್ ಕೊಡ್ತಾರೆ ಅಂತ ಹೇಳಿದ್ದಾರೆ ಲೆಟ್ರ್ ತಗೊಂಡು ಹೋಗಿ ನೋಡಬೇಕು ಏನಾಗ್ತದೆ ಫೈಲೇ ಮಿಸ್ಸಿಂಗ್ ಆಗಿದೆ ಫೈಲ್ ಅಲ್ಲಿ ಅಲ್ಲಿ ಹುಡುಕಿ ಸಿಕ್ಕಲಿಲ್ಲ ನಡನಿಗೆ ಅವರು ಒಳ್ಳೆಯವರು ಅವ್ರದ್ದು ಸಿಕ್ಕಲಿಲ್ಲ ಅವರು ಎಷ್ಟೋ ಸಮಯದಿಂದ ಹುಟ್ಟುತ್ತಾ ಇದ್ದಾರೆ ಅಲ್ಲಿ ಫೈಲ್ ಸಿಕ್ಕಿದೆ ಮಿಸ್ ಮಾಡಿದರೆ ಅವರ ಹೆಸರು ಅವರ ಹೆಸರು ಓ ರಾಮಚಂದ್ರ ಮಿಸ್ ಮಾಡಿದೆ ಅವನೇ ನನ್ನ ಹತ್ರ ಆಗ್ತಿರಲಿಲ್ಲ ಅವನಿಗೆ ನಾನು ಎಲ್ಲ ಅದಕ್ಕೆ ಜವಾಬು ಕೊಡ್ತಾ ಇದ್ದೇನೆ ಆದಾಗ ನನ್ನ ಬಯಲೇ ಅದನ್ನೇನು ಮಾಡಿದ್ರೆ ನನಗೆ ಗೊತ್ತಿಲ್ಲ ಅವರಿಗೆ ಗೊತ್ತಿಲ್ಲ ನನ್ನ ಹೆಸರು ಬಿ ಎಚ್ ಮೊಹಮ್ಮದ್ ಪಿ ಎಂ ಸಿ ಕಚೇರಿಯಲ್ಲಿ ಸುಮಾರು ಒಂದು ಮೂವತ್ತು ವರ್ಷ ಮೂವತ್ತಾರು ವರ್ಷ ಕೆಲಸ ಮಾಡಿ ನಿವ್ ಎರಡು ಸಾವಿರದ ಹದಿನೆಂಟರಲ್ಲಿ ನಿವೃತ್ತರಾಗಿರುವಂಥ ಬಿ ಎಚ್ ಮೊಹಮ್ಮದ್ ಅವರು ನಿವೃತ್ತಿ ಆದ ನಂತರ ಅವರಿಗೆ ಸಿಗುವಂಥ ಸವಲತ್ತು ಅವರ ನಿವೃತ್ತಿ ವೇತನವೇ ಎರಡು ವರ್ಷ ಕಳೆದು ಸಿಕ್ಕಿರ್ತದೆ ನಂತರ ಅವರಿಗೆ ಸಿಗ ಸಿಗಬೇಕಾದಂಥ ಸಾಮೂಹಿಕ ವಿಮೆ ಅವರು ಇನ್ನೂ ಕೂಡ ಸಿಗಲಿಲ್ಲ ಅಂದರೆ ಈಗ ಒಂದು ನಾಲ್ಕು ವರ್ಷದಿಂದ ಅವರು ಇಲ್ಲಿ ಅಲೆದಾಟ ಮಾಡ್ತಾ ಇದ್ದಾರೆ ಈ ಬಗ್ಗೆ ನಮ್ಮ ಗಮನಕ್ಕೆ ಬಂದ ಮೇಲೆ ಅದನ್ನು ತಕ್ಷಣ ನಾವು ಈ ಕಚೇರಿಗೆ ಅವರನ್ನು ಕರ್ಕೊಂಡು ಹೋಗಿ ಅದರ ಬಗ್ಗೆ ಅಲ್ಲಿ ಚರ್ಚಿಸಿದಾಗ ಅದಕ್ಕೆ ಅವರಿಗೆ ಸಂಬಂಧಪಟ್ಟಂಥ ದಾಖಲೆಗಳೇ ಇಲ್ಲಿ ಇಲ್ಲ ಅಂತ ಹೇಳುವಂಥ ಮಾಹಿತಿ ಸಿಕ್ಕಿತ್ತು ಈಗ ಇಷ್ಟವರೆಗೆ ಅವರಿಗೆ ಸಿಗಲಿಲ್ಲ ನಾವು ಈಗ ಇರುವ ಅಧಿಕಾರಿಗಳ ಸಿಬ್ಬಂದಿಗಳ ಹತ್ರ ಮಾತಾಡಿದಾಗ ಅವರು ಹುಡುಕಿದ್ದಾರೆ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ ಆದರೆ ಹಿಂದಿನ ಸಿಬ್ಬಂದಿಯಾಗಿದ್ದಂಥ ರಾಮಚಂದ್ರ ಅವರ ಒಂದು ಕರ್ತವ್ಯ ಲೋಪದಿಂದ ಈ ಕರ್ತವ್ಯ ಅವರ ಕೆಲವು ದಾಖಲೆಗಳು ಇಲ್ಲಿ ಕಾಣಿಸ್ತಾ ಇಲ್ಲ ಅವರಿಗೆ ತಕ್ಷಣ ಮೊಮ್ಮದವರಿಗೆ ಅವರ ಏನು ನಿವೃತ್ತಿ ನಂತರ ಸಿಗಬೇಕಾದ ಸವಲತ್ತು ಏನಿದೆ ಅದನ್ನು ತಕ್ಷಣ ಅವರಿಗೆ ಒದಗಿಸಲಿಕ್ಕೆ ಸಂಬಂಧಪಟ್ಟ ಇಲಾಖೆ ಕ್ರಮ ಕೈಗೊಳ್ಳಬೇಕು ಅಂತ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ ಇನ್ನು ನಿವೃತ್ತಿ ಬಳಿಕದ ಸಮೂಹ ವಿಮೆಯ ಎಲ್ಲಾ ದಾಖಲೆಗಳನ್ನ ಮಹಮ್ಮದ್ ಎಪಿಎಂಸಿ ಆಡಳಿತ ಕಚೇರಿಗೆ ನೀಡಿದ್ದಾರೆ ಆದರೆ ಒಂದು ವರ್ಷ ಕಳೆದ ವಿಮೆಯ ಹಣ ಬರದ ಕಾರಣ ಈ ಬಗ್ಗೆ ಅಧಿಕಾರಿಗಳಲ್ಲಿ ಪ್ರಶ್ನಿಸಿದಾಗ ಬರ್ತದೆ ಎನ್ನುವ ಉತ್ತರವನ್ನೇ ನೀಡಲಾಗ್ತಿತ್ತು ಆದರೆ ಮಹಮ್ಮದ್ ನೀಡಿದ ದಾಖಲೆಗಳೆಲ್ಲವೂ ಕಚೇರಿಯಿಂದ ನಾಪತ್ತೆಯಾದ ಕಾರಣ ವಿಮೆಯ ಹಣ ಬಿಡುಗಡೆಯ ಪ್ರಕ್ರಿಯೆ ಈವರೆಗೂ ಸಿಕ್ಕಿಲ್ಲ ಇದೀಗ ಅಧಿಕಾರಿಗಳು ಕೂಡಲೇ ಸಮಸ್ಯೆಯನ್ನ ಬಗೆಹರಿಸುವ ಭರವಸೆಯನ್ನ ಮಹಮ್ಮದ್ಗೆ ನೀಡಿದ್ದಾರೆ ಸಮಸ್ಯೆ ಈಗಲಿಗೆ ಬಂದಿದೆ ಬಂದ ತಕ್ಷಣ ಮಾಡಿ ಡಿ ಗ್ರೂಪ್ ನೌಕರನಾಗಿದ್ದ ಮಹಮ್ಮದ್ ಅವರಿಗೆ ಅಧಿಕಾರಿಗಳಿಗೆ ಸಿಗುವಷ್ಟು ದೊಡ್ಡ ಮೊತ್ತದ ಹಣ ಸಿಗೋದಿಲ್ಲ ಆದ್ರೆ ಸಿಕ್ಕಿದ್ದು ಜೀವನ ನಿರ್ವಹಣೆಗೆ ಸಾಕು ಎಂದು ಹಾತೊರೆಯುತ್ತಿರುವ ನಿವೃತ್ತ ಉದ್ಯೋಗಿಗೆ ತಕ್ಷಣವೇ ಸಂಬಂಧಪಟ್ಟ ಇಲಾಖೆ ಸ್ಪಂದಿಸಬೇಕಾಗಿದೆ